ಅನು ಕಾಲೇಜಿನಿಂದ ಮನೆಗೆ ತೆರಳುತ್ತಿರುತ್ತಾಳೆ. ರಸ್ತೆ ಶಾಂತವಾಗಿದೆ. ಹಠಾತ್ತನೆ ಒಂದು ವಾಹನ ಬರುತ್ತದೆ. ಕಳ್ಳರು ಅವಳನ್ನು ಕಿಡ್ನಾಪ್ ಮಾಡಲು ಪ್ರಯತ್ನಿಸುತ್ತಿರುತ್ತಾರೆ. ಕೊನೆಗೆ ಅವಳನ್ನು ಎಳೆದು ಕಾರಿಗೆ ಹತ್ತಿಸಲು ಪ್ರಯತ್ನಿಸುತ್ತಾರೆ. ಅನು ಕಿಕ್ಕಿರಿಸುತ್ತಾ, "ಬಿಡಿ, ಯಾರ್ ನೀವು? ಹೆಲ್ಪ್!" ಎಂದು ಜೋರಾಗಿ ಕೂಗುತ್ತಾಳೆ. ಆದರೂ ಬಿಡದೆ ಅವಳನ್ನು ಕರೆದು ಕರೆದು ಒಯ್ಯುತ್ತಾರೆ. ಆವಾಜಿಲ್ಲ. ಗಾಡಿ ಕಾಡು ಪ್ರದೇಶದತ್ತ ಸಾಗುತ್ತದೆ. ಕಾಡಿನ ಅಂಚು, ರಾತ್ರಿ. ಅನುನನ್ನು ಕಳ್ಳರು ಒಂದು ಹಳೆಯ ಕೊಠಡಿಯಲ್ಲಿ ಕೈಕಟ್ಟಿ ಇಡುತ್ತಾರೆ. ಅವರ ಉದ್ದೇಶ ಅವಳ ತಂದೆಯಿಂದ ಹಣ ಪಡೆಯುವುದು. ಕಾಡಿನೊಳಗೆ ಅದೇ ಸಮಯದಲ್ಲಿ ಅದೇ ಕಾಡಿನಲ್ಲಿ ಒಂದು ಹಾರುವ ಕಾಗೆ ಗೊರಿಲ್ಲದ ಗಮನ ಸೆಳೆಯುತ್ತದೆ. ಗೊರಿಲ್ಲ ತನ್ನ ಬುದ್ಧಿವಂತಿಕೆಯಿಂದ ದೂರದ ಕಡೆ ಸದ್ದು ಆಗುತ್ತಿರುವುದನ್ನು ಗಮನಿಸುತ್ತಾನೆ. ಗೊರಿಲ್ಲ ಒಂದು ಮರದ ಮೇಲಿಂದ ಹೆಜ್ಜೆ ಹೆಜ್ಜೆಗೆ ಮುಂದೆ ಹೋಗುತ್ತಾನೆ. ನಿರ್ಜನ ಪ್ರದೇಶ, ಮಧ್ಯರಾತ್ರಿ. ಅನು ನಿಶ್ಶಬ್ದವಾಗಿ ಅಳುತ್ತಿರುತ್ತಾಳೆ. ಕಳ್ಳರು ಹೊರಗೆ ಕುಳಿತಿದ್ದಾರೆ. ಅಚಾನಕ್ ಗೊರಿಲ್ಲ ಅನುವಿನ ಬಳಿಗೆ ಬರುತ್ತದೆ. ಕಳ್ಳರು ಬರುವುದನ್ನು ನೋಡಿ ಮರೆಯಾಗುತ್ತದೆ. ಆಮೇಲೆ ವೇಗವಾಗಿ ಗೊರಿಲ್ಲ ತಳಮಳನೆ ಒಳಗೆ ನುಗ್ಗಿ ಕಳ್ಳರ ಮೇಲೆ ದಾಳಿ ಮಾಡುತ್ತಾನೆ. "ಏನಿದು, ಪ್ರಾಣಿಯಾ ಇದು?" ಎಂದು ಕೂಗಿಕೊಳ್ಳುತ್ತಾರೆ. ಕಳ್ಳರು ಗೊರಿಲ್ಲನನ್ನು ತಡೆಯಲು ಯತ್ನಿಸುತ್ತಾರೆ. ಆದರೆ ಗೊರಿಲ್ಲ ಶಕ್ತಿಶಾಲಿ. ಅವನು ಎಲ್ಲಾ ಕಳ್ಳರನ್ನು ಬೀಳಿಸುತ್ತಾನೆ. ಅನುನ ಹಗ್ಗವನ್ನು ಕತ್ತರಿಸಿಬಿಡುತ್ತಾನೆ. ಅನು, "ಅವನು ನನ್ನ ರಕ್ಷಕ, ನಾನು ಬದುಕಿದ್ದೇನೆ ಅಂದ್ರೆ ಅವನಿಂದಲೇ" ಎಂದು ದುಃಖದಿಂದ ಕಣ್ಣೀರು ಹಾಕುತ್ತಾ ಹೇಳುತ್ತಾಳೆ.